ನನ್ನ ಮಗುವೇ, ನಂಬಿಕೆ ಇರಲಿ. ನಿನಗೆ ಧೈರ್ಯ, ಸಹನೆ ಮತ್ತು ನನ್ನ ಮೇಲೆ ನಂಬಿಕೆ ಇಟ್ಟುಕೊಳ್ಳುವಂತೆ ನಾನು ನಿನಗೆ ಸೂಚಿಸುತ್ತಿದ್ದೇನೆ. ಮನುಷ್ಯರು ಸಹಜವಾಗಿ ಯಾರೂ ಕೂಡ ದುಃಖವನ್ನು ಬಯಸುವುದಿಲ್ಲ. ಆದರೆ ಅವರು ಬೇಡದೇನೆ ಅದು ಜೀವನದಲ್ಲಿ ಬಂದು ಬಿಡುತ್ತದೆ. ಇದು ನಿಮ್ಮ ನಿಜವಾದ ಸಾಮರ್ಥ್ಯ ಹಾಗೂ ನೀವು ಜನ್ಮಾಂತರಗಳಿಂದ ಮಾಡಿಕೊಂಡು ಬಂದಂತಹ ಕರ್ಮಗಳಿಗೆ ಅನುಸಾರವಾಗಿ ಬರುತ್ತದೆ. ಕಷ್ಟ ಬಂದಿತೆಂದು ಕೊರಗುವುದಕ್ಕಿಂತ ಭಕ್ತಿಯಿಂದ ನನ್ನಲ್ಲಿ ಪ್ರಾರ್ಥಿಸು. ನಿನ್ನ ಪಾಲನ್ನು ನಾನು ಕೂಡ ತೆಗೆದುಕೊಂಡು ಅದರಿಂದ ನಿನ್ನನ್ನು ಮುಕ್ತನನ್ನಾಗಿ ಮಾಡುತ್ತೇನೆ. ಚಿಂತಿಸುವುದರಿಂದ ದುಃಖ ದೂರವಾಗುತ್ತದೆಯೇ? ಇಲ್ಲ ಅಲ್ಲವೇ ಮಗು? ಬದಲಾಗಿ ಅದಕ್ಕೆ ನೀನು ಏನು ಮಾಡಬೇಕೆಂದರೆ, ನಿನ್ನ ಶಕ್ತಿಯನ್ನು ಉಪಯೋಗಿಸಿಕೊಂಡು ಧ್ಯಾನವನ್ನು ಮಾಡು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನೀನು ಧ್ಯಾನ ಮಾಡು. ಸ್ವಲ್ಪ ಕಾಲದ ನಂತರ ಒಂದು ಸಂಕಲ್ಪವನ್ನು ಮಾಡಿಕೊ. ಬಾಬಾ, ನಾನು ಯಾರಿಗೆ ಏನು ಅನ್ಯಾಯವನ್ನು ಮಾಡಿದ್ದೇನೆ ಹಿಂದಿನ ಜನ್ಮದಲ್ಲಿ ಎಂದು ಕೇಳಿಕೊಂಡು ಮತ್ತೆ ಕಣ್ಣು ಬಿಡದೆ ನೀನು ಮಲಗು. ಈ ರೀತಿ ನೀನು 41 ದಿನಗಳ ಕಾಲ ಶ್ರದ್ಧೆ ಭಕ್ತಿಯಿಂದ ಮಾಡು. ನಿನಗೆ ಖಂಡಿತವಾಗಿಯೂ ನಿನಗೆ ಉತ್ತರ ಸಿಗುವುದು ಶತಸಿದ್ಧ. ಈ ಕನಸಿನಲ್ಲಿ ನೀನು ಮಾಡಿದಂತಹ ತಪ್ಪುಗಳನ್ನು ನಾನು ನಿನಗೆ ತೋರಿಸಿಕೊಡುತ್ತೇನೆ. ಬಳಿಕ ನೀನು ಮನಃಪೂರ್ವಕವಾಗಿ ಅದರ ಅಥವಾ ಅವರ ಬಳಿ ಕ್ಷಮೆಯನ್ನು ಯಾಚಿಸು. ಎಲ್ಲ ಒಳಿತಾಗುವುದು. ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೋ, ಹೇಗೆ ಕಾಣಿಸುತ್ತದೆ ಹಾಗೂ ಯಾವಾಗ ಕಾಣಿಸುತ್ತದೆ ಎಂದು ನನ್ನನ್ನು ಪ್ರಶ್ನೆ ಮಾಡಬೇಡ.
ಸರಿಯಾದ ಸಮಯದಲ್ಲಿ ನಿನಗೆ ನಾನು ಉತ್ತರವನ್ನು ಕೊಡುತ್ತೇನೆ. ನೀನು ಕನಸಿನಲ್ಲಿ ಎಚ್ಚರಗೊಂಡ ನಂತರ ನಿಮಗೆ ನಿಜವಾದ ಸತ್ಯ ಅರ್ಥವಾಗುತ್ತದೆ. ಇಲ್ಲಿಯವರೆಗೂ ನಡೆದಿದ್ದೆಲ್ಲವೂ ಒಂದು ಕನಸು ಎಂದರೆ ಕನಸು ನೀರಿನ ಮೇಲಿನ ಗೆರೆಯಂತೆಯೇ ವಿನಃ ಕಲ್ಲಿನ ಮೇಲಿನ ಗೆರೆಯಲ್ಲ ಮಗು. ಈ ಜೀವನವೂ ಕೂಡ ನೀರಿನಲ್ಲಿ ಗೆರೆ ಎಳೆದಂತೆ ಇರುತ್ತದೆ ಎನ್ನುವುದು ಈ ಕನಸಿನ ಅನುಭವದ ಮೂಲಕ ನಿನಗೆ ಅರ್ಥವಾಗುತ್ತದೆ. ನಾವು ನೋಡುವುದೆಲ್ಲ ಕನಸೇ ಎನ್ನುವ ದೃಷ್ಟಿಕೋನದಿಂದ ಇರಬೇಕು, ಏಕೆಂದರೆ ಅದೇ ಪರಮಸತ್ಯ. ಮಗು, ದುಃಖದ ನಂತರ ಸಂತೋಷವೂ ಬರುತ್ತದೆ. ಇದನ್ನು ನೀನು ಮನನ ಮಾಡಿಕೊ. ಇಂದಲ್ಲ ನಾಳೆ ಅಥವಾ ಭವಿಷ್ಯದಲ್ಲಿ ಇದು ನಿನ್ನನ್ನು ತಲುಪುತ್ತದೆ. ಸಂತೋಷದಿಂದ ನಗುತ್ತಾ ಇರುವುದರಿಂದ ನನಗೂ ಕೂಡ ಸಂತೋಷವಾಗುತ್ತದೆ. ಮಗು, ಜೀವನದಲ್ಲಿ ಏನು ಆಗುತ್ತದೆಯೋ ಅದಕ್ಕೆ ಸಾಕಷ್ಟು ನಿಯಂತ್ರಣ ಹೊಂದಿಲ್ಲ. ಈ ಎಲ್ಲದಕ್ಕೂ ಒಂದು ದೈವಶಕ್ತಿ ಅಥವಾ ಪ್ರಕೃತಿ ಕಾರಣವಾಗಿರಬಹುದು ಎಂದು ನಂಬು. ಈ ಕ್ಷಣದ ದುಃಖ ಶಾಶ್ವತವಲ್ಲ. ಭರವಸೆ ಇಡು, ನಿನ್ನ ಜೀವನದಲ್ಲಿ ಸಂತೋಷವು ಬಂದೇ ಬರುತ್ತದೆ. ಮಗು, ನೀನು ಮಾಡುವ ಪ್ರತಿಯೊಂದು ಕರ್ಮದ ಫಲವೂ ನಿನಗೆ ಹಿಂದೆಯೇ ಮರಳುತ್ತದೆ. ನೀನು ಇತರರಿಗೆ ಒಳ್ಳೆಯದನ್ನು ಬಯಸಿದರೆ ಆ ಫಲ ಸುಂದರವಾಗಿರುತ್ತದೆ. ಕೆಟ್ಟದ್ದನ್ನು ಬಯಸಿದರೆ ನೋವಿನ ರೂಪದಲ್ಲಿ ಹಿಂತಿರುಗುತ್ತದೆ. ಇದು ದೇವರು ನಿನಗೆ ಕೊಡುವಂತಹ ಶಿಕ್ಷೆಯಲ್ಲ, ಬದಲಾಗಿ ಜೀವಿಗಳು ಅಂದರೆ ಮನುಷ್ಯರು ನೀವುಗಳು ಕಲಿಯುವಂತಹ ಪಾಠ. ಇದರಿಂದ ಆತ್ಮದ ಬೆಳವಣಿಗೆಗೆ ಸಾಧ್ಯವಾಗುತ್ತದೆ. ಕರ್ಮವನ್ನು ಮಾಡಿ ನೀವು ಮರೆಯಬಹುದು, ಆದರೆ ಅದು ನಿಮ್ಮನ್ನು ಮರೆಯುವುದಿಲ್ಲ. ಅದರಿಂದ ಪ್ರತಿ ಕ್ಷಣವೂ ಜಾಗರೂಕತೆಯಿಂದ ಇರಿ.
ನಿನಗೆ ಚಿಕ್ಕ ಉದಾಹರಣೆಯನ್ನು ಕೊಡುತ್ತೇನೆ ಕೇಳು. ಒಂದು ಬೀಜವನ್ನು ಮಣ್ಣಿನಲ್ಲಿ ಹಾಕಿ ನೀರೆರೆದರೆ ತಕ್ಷಣ ಫಲ ಕೊಡುವುದಿಲ್ಲ. ಹಾಗೆಯೇ ನಾವು ಮಾಡಿರುವಂತಹ ಕರ್ಮದ ಫಲವು ತಕ್ಷಣ ಬರುವುದಿಲ್ಲ, ಆದರೆ ಅದು ಮರೆಯದೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎಂದರ್ಥ. ಅದು ಒಳ್ಳೆಯದಾದರೂ ಆಗಲಿ ಅಥವಾ ಕೆಟ್ಟದ್ದಾದರೂ ಆಗಲಿ ಅನುಭವಿಸಲೇಬೇಕು. ಆದರೆ ನೀನು ಇಂದಿನಿಂದ ಶುದ್ಧ ಮನಸ್ಸಿನಿಂದ ನಡೆಯಲಾರಂಭಿಸಿದರೆ ನಿನ್ನ ಕರ್ಮವನ್ನು ನಾನು ನನ್ನ ಧ್ವನಿಯಲ್ಲಿ ಸುಟ್ಟು ಹಾಕುತ್ತೇನೆ. ಹಾಗಾಗಿ ಒಳ್ಳೆಯದನ್ನು ಮಾಡಿ, ಸಹನೆಯಿಂದ ತಾಳ್ಮೆಯಿಂದ ಇರು. ನಂಬಿಕೆಯಿಂದ ಸಾಗಿದರೆ ಕರ್ಮದ ನೆರಳು ಕೂಡ ನಿನ್ನನ್ನು ಮುಟ್ಟಲು ಭಯಪಡುತ್ತದೆ. ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ ಕೇಳು. ಒಂದು ಹಳ್ಳಿಯಲ್ಲಿ ಗಂಗಾರಾಮ ಎಂಬುವವನು ಇದ್ದ. ಅವನು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದ. ಆದರೆ ಅವನು ಯಾವಾಗಲೂ ಪ್ರಾರ್ಥನೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತಿದ್ದ, ಬಾಬಾ, ನಾನು ಯಾವ ತಪ್ಪನ್ನು ಮಾಡಿಲ್ಲ, ಆದರೆ ಯಾಕೆ ನನಗೆ ತೊಂದರೆ ಬರುತ್ತದೆ? ನಾನು ನನ್ನ ಕರ್ಮವನ್ನು ಎಷ್ಟು ಶುದ್ಧವಾಗಿ ಮಾಡಿಕೊಂಡು ಹೋಗುತ್ತಿದ್ದೇನೆ ಎಂದು. ಅವನಿಗೆ ಪ್ರತಿದಿನ ದುಃಖ, ಹಣದ ಕಷ್ಟ, ದುರಂತಗಳು ಬರುತ್ತಿದ್ದವು. ಆದರೆ ಅವನು ಒಂದು ದಿನ ನನ್ನನ್ನು ಭೇಟಿಯಾಗಲು ಬಂದ. ಬಂದು ನನ್ನ ಬಳಿ ಹೀಗೆ ಕೇಳಿದ, ನಾನು ನಿಮಗೆ ಪ್ರಾರ್ಥನೆ ಮಾಡುತ್ತೇನೆ, ಧರ್ಮದಿಂದ ಬದುಕುತ್ತಿದ್ದೇನೆ, ನಾನು ಮಾಡದ ಪಾಪದ ಫಲ ನನಗೆ ಯಾಕೆ ಎಂದು ಪ್ರಶ್ನೆಯನ್ನು ಕೇಳಿದ. ಅದಕ್ಕೆ ನಾನು ಒಂದು ನಗುವನ್ನು ಬೀರುತ್ತಾ ಅವನಿಗೆ ಅವನು ಮಾಡಿದಂತಹ ಬಿಳಿ ಎಣ್ಣೆಯನ್ನು ತೆಗೆದು ಅವನ ಕೈಗೆ ಕೊಟ್ಟೆ. ಆ ಎಣ್ಣೆಯನ್ನು ನಿಲ್ಲಿಸದೆ ಹತ್ತಿರದ ದೇವಾಲಯದವರೆಗೆ ತೆಗೆದುಕೊಂಡು ಹೋಗು ಎಂದೆ. ಆಗ ಗಂಗಾರಾಮ ಅವನು ಮಾಡಿದಂತಹ ಆ ಎಣ್ಣೆಯನ್ನು ತೆಗೆದುಕೊಂಡು ದೇವಾಲಯದವರೆಗೂ ಸಾಕಷ್ಟು ಎಚ್ಚರಿಕೆಯಿಂದ ನಡೆದುಕೊಂಡು ಹೋದನು. ಮಧ್ಯದಲ್ಲಿ ಯಾರ ಮಾತಿಗೂ ಕೂಡ ಉತ್ತರಿಸಲಿಲ್ಲ. ಅವನ ಎಲ್ಲ ಗಮನ ಅವನ ಪಾದದ ಮೇಲೆ ಇತ್ತು.
ಅವನು ಬಳಿಕ ನನ್ನ ಬಳಿ ಬಂದ ಮೇಲೆ ನಾನು ಅವನನ್ನು ಹೀಗೆ ಪ್ರಶ್ನಿಸಿದೆ, ನೀನು ಯಾಕೆ ಯಾರನ್ನೂ ನೋಡಲಿಲ್ಲವೆಂದು. ಆಗ ಗಂಗಾಧರ ಹೇಳಿದ, ಬಾಬಾ, ಎಣ್ಣೆ ಸುರಿಯದೆ ತಲುಪುವುದು ನನ್ನ ಧ್ಯೇಯವಾಗಿದ್ದಿತು, ಅದು ಮುಖ್ಯ ಎಂದು. ಆಗ ನಾನು ಅವನಿಗೆ ಈ ನುಡಿಯನ್ನು ಹೇಳಿದೆ, ಹೀಗೆ ಜೀವನವನ್ನು ನೋಡಬೇಕು. ನೀನು ಈ ಜನ್ಮದಲ್ಲಿ ಎಷ್ಟೇ ಶುದ್ಧನಾದರೂ ಹಳೆಯ ಜನ್ಮದ ಕರ್ಮ ಎಣ್ಣೆಯಂಥದು, ಸುರಿಯದಂತೆ ಸಾಗಬೇಕು ಎಂದು. ಅಂದರೆ ನೀನು ಇಂದು ನೋವು ಅನುಭವಿಸುತ್ತಿರುವುದೇ ನಿನ್ನ ಆತ್ಮವನ್ನು ಶುದ್ಧಗೊಳಿಸಲು ಆಗುತ್ತಿರುವ ಪ್ರಕ್ರಿಯೆ. ಕರ್ಮ ಒಂದು ಶಿಕ್ಷೆಯಲ್ಲ, ಅದು ಒಂದು ಪಾಠ. ಅದನ್ನು ಗಮನದಿಂದ, ನಂಬಿಕೆಯಿಂದ ಮಾಡಬೇಕು ಎಂಬುದೇ ಇದರ ಸಾರಾಂಶ. ಶುಭವಾಗಲಿ.